ನಮಸ್ಕಾರ ರೈತ ಬಾಂಧವರ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗೆ ಸನ್ ಬರ್ನಿಂಗ್ ಜಾಸ್ತಿ ಕಂಡು ಬರತೈತಿ. ಈ ಸನ್ ಬರ್ನಿಂಗ್ ಯಾವ ಕಾರಣದಿಂದ ಕಂಡು ಬರ್ತೈತಿ ಮತ್ತು ಇದರ ನಿಯೋಜನೆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಸನ್ ಬರ್ನಿಂಗ್ ಕಂಡು ಬರಾಕ ಕಾರಣಗಳು ಏನಪ್ಪ ಅಂತಂದ್ರೆ, ಏಟ್ ಎಮ್ ಎಮ್ ಕಾಳಿನ ಗಾತ್ರದ ನಂತರವೂ ನೀವು ಪಿ ಜಿ ಆರ್ ಬಳಕೆ ಜಾಸ್ತಿ ಮಾಡಿದ್ರಿ ಅಂದ್ರೆ ನಿಮ್ಮ ಪ್ಲಾಟ್ನಾಗ ಸನ್ ಬರ್ನಿಂಗ್ ಆಗಕ್ಕೆ ಕಾರಣ ಆಗ್ತೈತಿ. ಮತ್ತು ನಿಮ್ಮ ಪ್ಲಾಟ್ನಾಗ ತುದಿಯ ಬೆಳವಣಿಗೆ ಕಡಿಮೆ ಆಗಿತ್ತಂದ್ರೆ ಇದರಿಂದನೂ ಕೂಡ ನಿಮ್ಮ ಪ್ಲಾಟ್ನಾಗ ಸನ್ ಬರ್ನಿಂಗ್ ಕಂಡು ಬರೋಕೆ ಕಾರಣ ಆಗ್ತೈತಿ. ಮತ್ತು ನೀವು ಜಾಸ್ತಿಯಾಗಿ ಪಿ ಜಿ ಆರ್ ಬಳಕೆ ಮಾಡಿದ್ರಿ ಅಂದ್ರೆ ಇದರಿಂದನೂ ಕೂಡ ನಿಮ್ಮ ಪ್ಲಾಟ್ನಾಗ ಸನ್ ಬರ್ನಿಂಗ್ ಕಂಡು ಬರೋಕೆ ಕಾರಣ ಆಗ್ತೈತಿ. ಇವಾಗ ಸನ್ ಬರ್ನಿಂಗ್ ನಿಯಂತ್ರಣ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇವಾಗ ನಿಮ್ಮ ಪ್ಲಾಟ್ನಾಗ ಸನ್ ಬರ್ನಿಂಗ್ ಕಂಡು ಬರತೈತೆ ಅಂದ್ರೆ ನೀವೇನು ಮಾಡ್ರಿ, ನಿಮ್ಮ ಪ್ಲಾಟ್ನಾಗ ತುದಿಯ ಬೆಳವಣಿಗೆ ಕಡಿಮೆ ಇತ್ತಂದ್ರೆ ನೀವು ಶೆಡ್ನೆಟ್ ಅಥವಾ ಶೆಡ್ನೆಟ್ ಬಳಕೆ ಮಾಡ್ಬೋದು. ಈ ಶೆಡ್ನೆಟ್ ಬಳಕೆಯಿಂದ ನಿಮ್ಗೆ ಸನ್ ಬರ್ನಿಂಗ್ ಕಡಿಮೆ ಆಗಕ್ಕೆ ಅನುಕೂಲ ಆಗ್ತೈತಿ. ಇಲ್ಲ ಅಂದ್ರೆ ಗೊನೆಗಳನ್ನು ಬಳ್ಳಿಯ ನೆರಳಿನಲ್ಲಿ ಹಾಕಿಕೊಳ್ಳಿ, ಇದರಿಂದ ಕೂಡ ನಿಮಗೆ ಸನ್ ಬರ್ನಿಂಗ್ ಕಡಿಮೆ ಆಗಕ್ಕೆ ಅನುಕೂಲ ಆಗ್ತೈತಿ. ನೀವು ಸಿಂಪರಣೆ ಮುಖಾಂತರ ಏನು ಮಾಡ್ರಿ, ನೀರು ಎರಡು ನೂರು ಲೀಟ್ರ್ ರಿಲ್ಯಾಕ್ಸಿಲ್ ಐದುನೂರು ಮಿಲಿ, ತೆಂಗಿನ ನೀರು ಎಳೆನೀರು ಐದುನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ನಿಮ್ಗೆ ಸನ್ ಬರ್ನಿಂಗ್ ಕಡಿಮೆ ಆಗಕ್ಕೆ ಅನುಕೂಲ ಆಗ್ತೈತಿ. ಇದಾದ ನಂತರ ಕೀಟೋಸಾನ್ ಎರಡು ನೂರು ಲೀಟರ್ ನೀರಿಗೆ ನಾಲ್ಕುನೂರು ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ಸನ್ ಬರ್ನಿಂಗ್ ನಿಯಂತ್ರಣ ಆಗಕ್ಕೆ ಅನುಕೂಲ ಆಗ್ತೈತಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ನಮಸ್ಕಾರ.